ಆಹಾ, ಎಷ್ಟೊಂದು ಸುಂದರವಾಗಿದೆ. ಈ ಸುಂದರವನ್ನು ನೋಡಲು ನನ್ನೆರಡು ಕಣ್ಣುಗಳು ಸಾಲದು. ಇತಿಹಾಸದಲ್ಲಿ ರಾಜ ಮಹಾರಾಜರ ಫೋಟೋಗಳನ್ನು ಈ ರೀತಿ ಚಿತ್ರಿಸಿದ್ದಾರೆ. ಈ ಚಿತ್ರವನ್ನು ಬರೆದವ ಅವ ಮಹಾ ಚತುರನೇ ಇರಬೇಕು. ಮಾತಿಲ್ಲ, ಕಥೆಯಿಲ್ಲ, ಏನಿದೆ? ಕೈಕಾಲು ಇಲ್ಲಲ್ಲ, ಏನಾಗುವೆ? ನಿನ್ನಿಂದಲೇ ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಇದ್ಯಾವುದು ವಸಂತ ಮಾಸದ ಕೋಗಿಲೆ, ಎಷ್ಟೊಂದು ಕುಹು ಕುಹು ಹಾಡಿ ಕುಣಿತಿದೆಯಲ್ಲ, ಏನು ಮೈಮಾಟ! ಆ ಸೂರ್ಯನ ಕಿರಣಕ್ಕೆ ಆರಿದ ಪುಷ್ಪದಂತೆ ಆ ಪುಷ್ಪವೊಂದು ಮಕ್ಕಳೆಂಬ ದುಂಬಿ ಹೀರ ನಾರಿಯ ಸೌಂದರ್ಯ ಸುಖವನ್ನು ನೋಡಿ ಉಣ್ಣಬೇಕನಿಸುತ್ತದೆ. ಶ್ರೀಗಂಧದ ಪ್ರತಿಬಿಂಬ ಗೊಂಬೆ ಇವಳ ಪ್ರತಿಯೊಂದು ಅಂಗಕ್ಕೆ ಮುತ್ತು ಇಟ್ಟು ಇವಳ ತುಟಿಯನ್ನು ಕಚ್ಚಬೇಕಲ್ಲ. ಹೇ ಹೇ, ಇವಳ ವೀರನಗೌಡ ತಂಗಿ ಲಕ್ಷ್ಮಿ ಬಾಣ. ಹಾ ಲಕ್ಷ್ಮಿ ಅವರ,
ಯಾರವರು?
ಹೆದರಬೇಡ ಲಕ್ಷ್ಮಿ, ನಾ ನಿಮ್ಮ ಅಣ್ಣನ ಸಹಿತ ಮನೋಹರ್.
ಗೊತ್ತಾತು ತಾವಿಲ್ಲಿಗೆ ಬಂದಿರುವುದು.
ನಿತ್ಯ ರಕ್ಷಣೆ ರಗಿನಿ ಇನ್ನು ಎಲ್ಲರೂ ನೋಡುವಾಗ ಹೊರಗೆ ಬಂದಿದೆಯಲ್ಲ ಪಾಪ, ಅದಕ್ಕೆ ಇಲ್ಲಿ ಯಾವ ರಕ್ಷೆಯಾದ ಅದಕ್ಕೆ ಓಡಿ ಬಂದನ.
ರಕ್ಷಣೆ ಕೊಟ್ಟಾಯ್ತಲ್ಲ, ತಾವೇನು ಹೊರಟು ಹೋಗಬಹುದು.
ಏ ಲಕ್ಷ್ಮಿ, ನಾನು ಇಲ್ಲಿಂದ ಹೊರಟು ಹೋಗುವಾಗ ಬಂದಿರೋ ಲಕ್ಷ್ಮಿ. ಬಹಳ ದಿನದಿಂದ ಕಾದು ಕೂತು ನಿನ್ನ ಕೊರಗೆ ಬಾಳೆಂಬುದು ತಾಳೆ ಕಟ್ಟೆ ನಿನ್ನನ್ನು ನನ್ನ ಬಾಳ ಸಂಗಾತನ ಮಾಡಿಕೊಳ್ಳಕ್ಕೆ ಬಂದಿರಲ್ಲ.
ಏನು ಮೂರ್ಖ, ನಾನ್ಯಾರು ಎಂದು ತಿಳಿದುಕೊಂಡಿರುವೆ? ಈ ಊರ ಗರ್ಭ ಶ್ರೀಮಂತ ಎಂ ಎಲ್ ಎ ನಾಡಗೌಡನ ತಂಗಿ. ಅದು ನನ್ನ ಕೊರಳಿಗೆ ತಾಳಿ ಕಟ್ಟುವೆ. ಅದು ನಿನಗೆಲ್ಲ ಭ್ರಮೆ ಇರಬೇಕು.
ಭ್ರಮೆ. ಈ ಸನಾತದಲ್ಲಿ ಅನೇಕ ಹೆಣ್ಣನ್ನು ಸೃಷ್ಟಿಸಿರುವ ಈ ಕಲಾ ಬ್ರಹ್ಮನಿಗೆ ಭ್ರಮೆ ಹೇಳ್ತ್ಯಾ ಹೆಣ್ಣೆ? ನೀನು ಕೋಟ್ಯಾಧೀಶರ ಮಗಳಾಗಿರ್ಬೋದು, ಆ ಎಮ್ ಎಲ್ ಎ ತಂಗಿನೇ ಆಗಿರ್ಬೋದು, ಆದರೆ ಈ ನನ್ನ ಕಾಮದ ಪ್ರೇಮದ ಕಟ್ಟೆಯಾಗಿ ನೀನು ಈ ಯಾವುದು ಸಮಯ ಅಲ್ಲ. ಸೋಮನ ಈ ಮುಖಾದಲೇ ಈ ವನದೇವದ ಸಾಕ್ಷಿಯಲ್ಲೇ ನಾನಿನ ಸತಿ ಎಂದು ಒಪ್ಪಿ ಬಿಡು, ಕಟ್ಟಿ ಬಿಡುವೆ ಈ ನಿನ್ನ ಕೊರಳಿಗೆ ಕರಿಮಣಿ ಸರವನ್ನು.
ಸಾಧ್ಯವಿಲ್ಲ. ಮಧುರ ಪ್ರೇಮವಿಲ್ಲದ ಪ್ರೀತಿ ಮಸನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದೆ ಅಪ್ಪಿ ನಡೆದ ಪ್ರೀತಿ ತೂತು ಬಿದ್ದ ದೋಣಿ ಹಾಗೆ. ಮಿಸ್ಟರ್ ಮನಮೋಹನ್, ನೀನು ನನ್ನ ಕೊರಳಿಗೇನಾದ್ರೂ ತಾಳಿ ಕಟ್ಟಲು ಬಂದರೆ ಅದು ನೇಣು ಹಗ್ಗವೇ ಆಗಿರುತ್ತದೆ.
ನಾನು ಕಟ್ಟುವ ತಾಳಿ ನೇಣು ಹಗ್ಗಕ್ಕೆ ಸಮಾನ. ಮಧುರ ಭಾವನೆಗಳ ಇಲ್ಲದ ಮದುವೆ ಮಸಣಕ್ಕೆ ಸಮಾನ. ಏ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಗಳನ್ನ ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆಯ ನಿದ್ದೆಯಿಂದ ಬೇಗ ಎದ್ದು ಬಾ. ಈ ಚಲವನ ಚಂದ್ರನ ಕೈಯ ಹಿಡಿದು ನನ್ನ ಹೃದಯದ ಚುಕ್ಕಿ ನೀನಾಗ ಬಾ. ಈ ನನ್ನ ಅಂತ ಅಂಗ ಅಲಂಗರೋ ದೇವತದಲ್ಲಿ ದೇವತೆ ನೀನಾಗ ಬಾ.
ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ, ಹೆಣ್ಣೆಂದರೆ ಭೋಗದ ವಸ್ತು ಎಂದು ತಿಳಿದುಕೊಂಡಿರುವೆಯಾ? ನಿನ್ನ ಕೊರಳನ್ನು ಕೊಯ್ಯಲು ದುರ್ಗಿಯಾಗುತ್ತೇನೆ, ಎಚ್ಚರ.
ನನಗೆ ಹೇಳ್ತಾರ ಲೇ ಹೆಣ್ಣು, ಕೇಳಿ ನಿನ್ನ ದುರ್ಗಾ ಶಕ್ತಿ ಹೆಣ್ಣಿನ ಕಥೆಯನ್ನು. ಸುಲ ಸುಂದರಾಂಗ ತನ್ನ ಗಂಡ ತನ್ನ ಎದುರಿಗೆ ಇದ್ದರು ಮರೆಮಾಚಿ ತನ್ನ ಸುಖ ಪಡೆದುಕೊಂಡು ಹಾದರದ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ನೆಲದಲ್ಲಿ. ಮದುವೆಗೆ ಗರ್ಭ ಧರಿಸಿ ಮತ್ತೊಬ್ಬನ ಮಡದಿಯಾಗಿ ನಾನೇ ಮಾಂದ ಗರ್ತಿ ಬಾರು ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಈಗ ನೀ ನನ್ನ ಮಾತು ಮೀರಿದರೆ ನಿನ್ನ ದೇಹವನ್ನು ಚರಿತ್ರೆ ಬರೆದೆ ಸಿಪ್ಪೆ ಮಾಡಿ ಬಿಸಾಕ್ತೀನಿ ಈ ನಿನ್ನ ಸಮಾಜದಲ್ಲಿ. ನೀನು ಎಚ್ಚರ.
ಇದು ನಿನ್ನ ನಿರ್ಧಾರವೇ?
ನಿರ್ಧಾರವನ್ನು ಕೇಳುತ್ತಿದೆಯಲ್ಲ ಲಕ್ಷ್ಮಿ, ನಾನು ನಿಮ್ಮ ಫ್ಯಾಕ್ಟ್ರಿ ಎಂ ಡಿ ನಿಮ್ಮ ಅಣ್ಣನ ಸ್ನೇಹಿತನಾಯ್ತು. ಅಂದೇ ನಿನ್ನನ್ನು ನನ್ನ ಹೃದಯದ ಅಂಗಳದಲ್ಲಿ ಇಟ್ಟುಕೊಂಡಿದ್ದೇನೆ. ನೀನು ಇದನ್ನು ಕಿತ್ತೆ ಎಸೆಯಬೇಡ ಲಕ್ಷ್ಮಿ, ಪ್ಲೀಸ್.
ಒಂದು ವೇಳೆ ಅದನ್ನು ಕಿತ್ತುಕೊಂಡರೆ ಆ
ಸಿರಿಮನೆಯಾಗಿ ಬಾಳುವ ನಿನ್ನ ಪವಿತ್ರ ಎಂಬ ಶೀಲವನ್ನು ತಿಂದು ಬಿಸಾಕುವ ಈ ನಿನ್ನ ಸಮಾಜದಲ್ಲಿ.
ಎಲ್ಲೋ ಹುಚ್ಚ, ನಿನ್ನ ಕಠೋರ ನುಡಿಗಳನ್ನು ಕೇಳಿ ನನ್ನ ಪವಿತ್ರತೆಯನ್ನು ಹಾಳು ಮಾಡಿಕೊಳ್ಳಲು ನಾನೇನು ಕಚ್ಚಾ ಕುಲದಲ್ಲಿ ಹುಟ್ಟಿದವಳಲ್ಲ. ಈ ಊರ ಗರ್ಭ ಶ್ರೀಮಂತ ನಾಡಗೌಡನ ಮಗಳಿದ್ದೇನೆ. ಬಾರೋ, ಗಂಡಸಾಗಿದ್ರೆ ಮುಂದಕ್ಕೆ.
ಏ ನನ್ನ ಗಂಡು ಸ್ಥಳಕ್ಕೆ ಸಾಲಕ್ಕೆ ಹುಟ್ಟು ಹೆಣ್ಣು ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವ. ನನಗೆ ಸವಾಲಾಗ್ತೀಯ ಹೆಣ್ಣ? ಪ್ರೇಮ ದಂಟಿಯಾಗಿ ಸೊಂಟದ ಗಂಟವನ್ನು ಬಿಚ್ಚಿ ಗರ್ಭದ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ವೀರ ಪುರುಷರಿಗೆ ಸವಾಲಾಗ್ತೀಯ ಹೆಣ್ಣೆ? ಸವಾಲಂದರೆ ಪಂಚ ಪ್ರಾಣ. ಆಯ್ತು, ಪಾಂಚಾಲಿ ಸಲ್ಲಲ್ಲಿ ಹೇಳಿದೆ. ದುಶಾಸನಿಗಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲ ಕೆಡಿಸದೆ ಬಿಡಲಾರೆ. ಬಾರ ಹೆಣ್ಣು. ಕೈ ಬಿಡಲೇ ಕುಲಕಟುಕ ಈ ನಿರಪರಾಧಿ ಹೆಣ್ಣನ್ನು ಬೇಟೆ ಹುಡುಕೊಂಡು ಹೋಗೋದು ಈ ಜನರ ನೇಮ. ಬೇಟನೆ ಬೇಟೆಗಾರರು ಹುಡುಕೊಂಬರೋದು ನನ್ನ ನೇಮ. ದಾಟಿ ಮನೋಹರ. ನನ್ನ ಈ ಸಾಲಲ್ಲಿ ಜಾಬು ಕೊಡ್ಲಿಕ್ಕೆ ಬಂದ್ರು ಯಾರಲೇ? ಏ ಬಚ್ಚ, ಭಾರತದ ನಾರಿಯರ ಗಟ್ಟಿತನಕ್ಕೆ ಧಕ್ಕೆ ಮಾಡುವವರ ಕಣ್ಣು ಕೀಳುವ ಕುರಿಗಾರ ಬೀರ, ಸಂಗೊಳ್ಳಿ ರಾಯಣ್ಣನ ವಂಶದ ಸೂರ ಬೀರ, ಈ ಸತ್ತ ಹೋದವರ ಹೆಸರನ್ನು ಹೇಳಿ ಚಿಗಿರಿಸಿಕೊಳ್ಳಬೇಡ. ಈ ಹಿರಿಮೆಯನ್ನು ಸೂರ ನಾನೆಂದು ಹೇಳಿ ನನ್ನ ಎದೆಯ ತಟ್ಟಿ ನಿಂತವರು ಎಂದು ಬಿಟ್ಟಿಲ್ಲ ಈ ಮನೋಹರ. ಸೋಮನೆ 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 ಸೋಮನ, ಕೈ ಬಿಟ್ಟು ಹೋಗಿ ಬಿಡು ಇಲ್ಲಿಂದ.
ಏ ಲುಚ್ಚ, ನಿನ್ನಂತ ಕಚಡರವರಿಗೆ ಹೆದರಿ ಈ ಕುವರಿಯನ್ನು ನಿನ್ನ ಕೈಯಲ್ಲಿ ಸಿಗಿಸಿ ಹೋಗಲು ನಾನು ಹೇಳಿಯಲ್ಲೇ? ಹೆಣ್ಣೆಂದರೆ ಬಾಜಾರದಲ್ಲಿ ಮಾರುವ ಹಣ್ಣಲ್ಲ. ಈ ಹೆಣ್ಣು ನಮ್ಮ ಕರ್ನಾಟಕದ ಬಾವುಟದ ಹಳದಿ ಕೇಸರಿಯ ಚಿಹ್ನೆ, ಅರಿಶಿನ ಕುಂಕುಮ ಅಂದ್ರೆ ಈ ಗರತಿಯರ ಸಂಕೇತ. ಅಂತ ಬಾವುಟವನ್ನು ಮುಟ್ಟಿದ್ರೆ ನಾನು ಸುಮ್ಮನೆ ಬಿಡುವುದಿಲ್ಲ ಅಂದ ಮೇಲೆ, ನೀನು ನಿಜವಾದ ಹೆಣ್ಣನ್ನ ಮುಟ್ಟಿದ ಅಂದ ಮೇಲೆ ಈ ಕುರಿಗಾರ ಬೀರಿನ ಕೊಡ್ಲಿ ಅಂತ ಕಜ ಕಜನ ಕಡಿದು ಹಾಕಿ ಬಿಡುವೆ. ಗಂಡಸರಾಗಿದ್ದ ಇವರನ್ನು ಮೊಟ್ಟಲ.
ಬೇಡ ಬೀರ, ಬೇಡ, ನನ್ನೊಂದಿಗೆ ಕಡದಾಡಿ ಸಾಯಬೇಡ. ಇದು ಸೇರಿಟ್ಟ ಸರ್ಪ.
ಏಯ್! ನೀನು ಸೇರಿಟ್ಟ ಸರ್ಪವಾದ್ರೆ ಅದನ್ನು ಎತ್ತಿಕೊಂಡು ಗರಗರನೆ ತಿರುಗಿಸಿ ನೆಲಕ್ಕೆ ಒಯ್ಯುವ ಗರುಡು ಇದ್ದೀನಲ್ಲ ಮಗನ. ಹೆಚ್ಚಿಗೆ ಚೀರಂದ್ರೆ ಕುರಿ ಹಾಲು ಕುಡಿದ ನಿನ್ನ ಗೊಂತು ಹೊಟ್ಟೆಗಾರು ಇದ್ದೀನ.
ಬೀರ ಕುರಿ ಹಾಲು ಕುಡಿದವರೆಲ್ಲ ತಗರಾಗಲಕ್ಕೂ ಸಾಧ್ಯವಿಲ್ಲ. ಇದೊಂದು ಸಮಯ ಹೋಗಲೇ ಮಗನೇ, ಮುಂದೆ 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 ನೋಡ್ಕೊತೀನಿ ಮಗನೇ. ಕಾಡಲ್ಲಿರುವುದು ನೂರಾರು ಹುಲಿ. ಈ ಈ ಈ ಈ ಈ ದೇಶದಲ್ಲಿರುವುದು ಒಂದೇ ಹುಲಿ. ಅದು ಇದು ಮನೋಹರ. ಏ ಹೆಣ್ಣೆ, ಮುಂದೆ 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 ಮುಂದಿನ ಸನ್ನಿವೇಶದಲ್ಲಿ ನೋಡ್ಕೊತೀನಿ ನಿನ್ನ ಚಿತ್ರವಂಗದ ಅನ್ನ ರೂಪವನ್ನು.
ಹೋಗಲೇ ಹೋಗು, ನಿನ್ನಂತ ಕಚ್ಚರ್ ಹುಲಿಗಳಿಗೆ ಹೆದರುವುದಲ್ಲ ಈ ಸಿಂಹಾದ್ರಿ ಸಿಂಹ ಎಂಬ ಹುಲಿ. ಹ್ಮ್ ಯಾರಮ್ಮ ನೀನು? ಒಂಟಿಯಾಗಿ ಈ ಜಾಗದಲ್ಲಿ ಬರಬಾರ್ದು, ಹೋಗಿ ಬಿಡು ನಿನ್ನ ಮನೆ ಕಡೆಗೆ.
ನೋಡಿ, ನಾನು ಈ ಊರಿನ ಆಗರ್ಭ ಶ್ರೀಮಂತ ಎಂ ಎಲ್ ಎ ವೀರಗೌಡನ ತಂಗಿ. ನನ್ನ ಮಾನ ಪ್ರಾಣ ಕಾಪಾಡೋದಕ್ಕೆ ತಮಗೆ ಶರಣು ಶರಣಾರ್ಥಿಗಳು.
ಓಹೋ, ಇರಲಿ. ಪಂಜರದಲ್ಲಿಟ್ಟ ಸಾಕಿದ ಗಿಣಿಗೆ ಈ ಸ್ಥಿತಿಯೇ? ಓ, ಇರಲಿ ಇರಲಿ.
ನಿಲ್ಲಿ ಬಿಡು, ನಿಲ್ಲಿ ಬಿಡು. ನೋಡಿ, ನಿಮ್ಮ ಧೈರ್ಯ ಸಾಹಸವನ್ನು ನೋಡಿ ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ನನ್ನ ಕೊರಳಿಗೆ ತಾಳಿಯನ್ನು ಕಟ್ಟಿ ನನ್ನ ಗಂಡನಾಗಬೇಕೆಂದು ನಿಮ್ಮ ಅಡಿ ಹಿಡಿದು ಬೇಡಿಕೊಳ್ಳುವೆ.
ಚೇಚೆ ಎದ್ದೇಳಮ್ಮ, ಎಂತ ನಿರ್ಧಾರ ನಿನ್ನದು? ನಿನ್ನ ಅಣ್ಣ ಮೊದಲೇ ನನ್ನ ವೈರಿ, ಅದರಲ್ಲಿ ನೀನು ಬಹಳ ಬಹಳ ಸಾಲಿ ಕಲ್ತಕ್ಕಿ. ನಾನು ಸಾಲಿ ಕಲಿಯದ ಶತದಡ್ಡ ಮತ್ತು ಹೆಬ್ಬಟ್ಟಿನ ಮನುಷ್ಯ. ನನಗೂ ನಿನಗೂ ಅಜಿಗಜಾಂತರ ವ್ಯತ್ಯಾಸದಿಗೆ. ಹಿಂದಕ್ಕೆ ತೆಗೆದುಕೊಳ್ಳಮ್ಮ ಆ ನಿನ್ನ ಕೊಟ್ಟ ಮಾತನ್ನು.
ನೋಡಿ ಬೀರು, ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವೂ ಇಲ್ಲ. ನಾನು ಕಲಿತವಳೇ, ನಾನು ಶ್ರೀಮಂತನ ತಂಗಿ ಇಲ್ಲ ಅಂತ ಹೇಳಿಲ್ಲ. ಆದರೆ ನಿಮ್ಮ ಕೈ ಹಿಡಿದು ಕುರಿ ಕಾಯುವ ನಿಮ್ಮ ಹೆಸರನ್ನು ತರ್ತೀನಿ ನನ್ನಾನೇ. ನೋಡಿ, ನನ್ನ ಕೈ ಮಾತ್ರ ಬಿಡುವುದಿಲ್ಲ ತಾನೆ?
ಅಯ್ಯೋ ಶಿವ ಶಿವ, ಆ ನೆಪವನ್ನು ಮಾಡಿಬಿಟ್ಯಾ? ಅಯ್ಯೋ ಲಕ್ಷ್ಮೀದೇವಿ, ಈ ಏನು ಮಾಡಿಲಿ? ಈ ವಿಷಯ ನನ್ನ ಅಣ್ಣನ ಮುಂದೆ ಹೇಗೆ ಹೇಳಲಿ? ಇದು ಒಳ್ಳೆ ಕವಿರತ್ನ ಕಾಳಿದಾಸನ ಕಥೆ ಐತಲ್ಲ.
ಅಂದು ಕಾಳಿದಾಸನನ್ನು ಕವಿರತ್ನಾಗಿ ಮಾಡಿದಳು. ಇಂದು ನಾನು ನಿಮ್ಮನ್ನು ಈ ಊರ ನಾಡಗೌಡನಾಗಿ ಮಾಡುತ್ತೇನೆ. ಬನ್ನಿ ಬೀರು, ಹೋಗೋಣ.
ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೇ ಲಕ್ಷ್ಮಿ?
ನನ್ನಾನೆ ನಿಮ್ಮಾನೆ ಈ ವನದೇವತೆಗಳ ಮೇಲಾನೆ.
ಆಯ್ತು, ಮದುವೆ ಮಾತ್ರ ನನ್ನ ಅಣ್ಣನ ಕೆರೆ ಆಗೋದು.
ಆಯ್ತು, ಈ ಮಾತಿಗೆ ನಾನು ಒಪ್ಪುತ್ತೇನೆ.
ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯೆ ನಿನ್ನ ಕೈ ಬಿಡಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯೆ ನಿನ್ನ ಕೈ ಬಿಡಲಾರೆ. ಯುಗಗಳು ಕಳೆದು ಉರುಳಿದರು, ಯುಗಗಳು ಕಳೆದು ಉರುಳಿದರು, ನೀನೇ ನನ್ನ ಜೀವನ ಜ್ಯೋತಿ. ಆ ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯೆ ನಿನ್ನ ಕೈ ಬಿಡಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯೆ ನಿನ್ನ ಕೈ ಬಿಡಲಾರೆ.
ಪ್ರೀತಿಯ ಮಧುರ ಜಗಮುಳಿ ಹೋದರು ನೀ ನನಗೆ ಅಮರ. ಲಾ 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 ಲಾ. ಹೇ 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 ಹೇ. ಜಗದಿ ಬರೆದ ಪ್ರೀತಿಯ ಮಧುರ ಜಗಮರುಳಿ ಹೋದರು ನೀ ನನಗೆ ಅಮರ. ದೇಹಗಳೆರಡು ಜೀವವು ಒಂದೇ, ದೇಹಗಳೆರಡು ಜೀವವು ಒಂದೇ, ಪ್ರೀತಿಸುವ ಪ್ರೀತಿಗಾಗಿ ಪ್ರಾಣ ಹೋಗಲಿ, ನೀ ನಿನ್ನ ಕೈ ಬಿಡಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ನೀ ನಿನ್ನ ಕೈ ಬಿಡಲಾರೆ. ಹೇ ಹೇ ಲಾ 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 ಲಾ. ಆಹಾ ಹೇ ಹೇ ಹೇ. ಎಂದು ಕಾಣದ ಆನಂದ ಕಂಡೆ, ಹೊಸ ಹೊಸ ಬಯಕೆ ನಿನ್ನಿಂದ ಕಂಡೆ. ದೇಹಗಳೆರಡು ಜೀವವು ಒಂದೇ, ದೇಹಗಳೆರಡು ಜೀವವು ಒಂದೇ, ಪ್ರೀತಿಸುವ ಬಯಕೆ, ಪ್ರೀತಿಗಾಗಿ ಪ್ರಾಣ ಹೋಗಲಿ, ನೀ ನಿನ್ನ ಕೈ ಬಿಡಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ನೀ ನಿನ್ನ ಕೈ ಬಿಡಲಾರೆ. ಲಾ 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 ಲಾ.
ಲಕ್ಷ್ಮಿ, ನಿಮ್ಮ ಮೈದಾನಗೆ ನಿನ್ನನ್ನು ಕಳಿಸಿ ಬರ್ತೇನೆ, ನಡೆ.
ಹೋಗು ಎಣ್ಣೆ ಹೋಗು. ನಿನಗೇನು ಅರ್ಥ ಆಗುತ್ತದೆ ಈ ಮನೋಹರ ನಾಟಕದ ಸಣ್ಣ ವೇಷ? ಇಂದು ನನ್ನ ಕೈ ವಶವ ಆಗಬೇಕಾದ ಹೆಣ್ಣು ಹೋಗಿ ಹೋಗಿ ಆ ಶತದಡ್ಡ ಬೀರನ ಕೈ ಹಿಡಿದಿಯಲ್ಲ. ಇತರ ಸೇಡಿನ ಕಿಡಿಯನ್ನು ಈ ಒಂದೇ ಒಂದು ಪೇಟನಿಂದ ನಿಮ್ಮ ಅಣ್ಣನ ತಲೆಯ ಕೆಡಿಸಿ ಸಸಿಗೆ ಒಂದಿನ ನಿನ್ನ ಕೈಗೆ ಹಿಡಿಸುವ ಅವಳ ಕನಸನ್ನು ನಾಶ ಮಾಡಿ ಮುಂದೆ ಒಂದು ದಿನ ನಿನಗೆ ಇದಿಯ ಪಟ್ಟವನ್ನು ಕಟ್ಟದಿದ್ದರೆ ನಾನು ನಾನು ನಾನು.